ದೊಡ್ಡ ಹುಣಸೆ ಮರ. ಈ ವೃಕ್ಷವು ಬಾಂಬುಕೇಸಿಯಾ ಎನ್ನುವ ಕುಟುಂಬ ವರ್ಗಕ್ಕೆ ಸೇರಿದ್ದು, ಮೂಲತಃ ಆಫ್ರಿಕಾ ಖಂಡದಿಂದ ಬಂದಿದ್ದು, ಜಗತ್ತಿನಲ್ಲಿಯೇ ಅತಿ ಬೃಹತ್ ಆಕಾರದಲ್ಲಿ ಬೆಳೆಯುವ ಮರವಾಗಿದ್ದು, ಗಿಡದ ಬುಡವು ಉಬ್ಬಿದ ಬಾಟಲಿಯಂತಿದ್ದು, ಬಹಳ ದೊಡ್ಡ ಗಾತ್ರದಲ್ಲಿ ಬೆಳೆದು ಮೇಲ್ಭಾಗ ಕೂಡಲೇ ಮೊನಚಾಗುವುದು. ನಮ್ಮ ದೇಶದಲ್ಲಿಯೇ ಈ ಜಾತಿಯ ಕೆಲವೇ ವೃಕ್ಷಗಳು ಇರುತ್ತವೆ. ಪೌರಾಣಿಕವಾಗಿ ಈ ವೃಕ್ಷವನ್ನು ಭಗವಾನ್ ಶ್ರೀಕೃಷ್ಣನು ಆಫ್ರಿಕಾದಿಂದ ಭಾರತಕ್ಕೆ ತಂದನೆಂದು ಉಲ್ಲೇಖವಿದೆ. ಆದರೆ ಇದರ ಫಲವು ಔಷಧ ಗುಣಧರ್ಮವನ್ನು ಹೊಂದಿದೆ. ಗಿಡದ ಬುಡದಲ್ಲಿ ಇಟ್ಟ ಪದಾರ್ಥ ಕೆಡದೇ ಇರುವ ಶಕ್ತಿ ಹೊಂದಿರುತ್ತದೆ. ಈ ದೊಡ್ಡ ಹುಣಸೆ ವೃಕ್ಷಕ್ಕೆ ಗೋರಖನಾಥ ವೃಕ್ಷಗಳು ಅಂತಲೂ ಕರೀತಾರೆ. ಇವು ಕಲ್ಮಠದ ಆವರಣದಲ್ಲಿ ಅನೇಕ ಶತಮಾನಗಳನ್ನು ಕಂಡಿದ್ದು, ಇವುಗಳ ನಿಖರ ದಾಖಲೆಗಳು ಸದ್ಯ ಲಭ್ಯವಾಗಿಲ್ಲ. ಒಂದನೇ ವೃಕ್ಷದ ವಿಸ್ತೀರ್ಣ 16 ಮೀಟರ್ ಸುತ್ತಳತೆ, 19 ಮೀಟರ್ ಎತ್ತರ. ಎರಡನೇ ವೃಕ್ಷದ ವಿಸ್ತೀರ್ಣ 14 ಮೀಟರ್ ಸುತ್ತಳತೆ, 17 ಮೀಟರ್ ಎತ್ತರ. ಮೂರನೇ ವೃಕ್ಷದ ವಿಸ್ತೀರ್ಣ 13 ಮೀಟರ್ ಸುತ್ತಳತೆ, 18 ಮೀಟರ್ ಎತ್ತರ ಹೊಂದಿದೆ.